ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಕ್ರಿಮಿನಾಶಕವನ್ನು ಯಾವ ರೀತಿ ನಾವು ಮಾಡ್ಬೋದು, ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕ್ರಿಮಿಗಳು ಅಂದರೆ ಕೆಲವರಿಗೆ ತಲೆ ಒಳಗಡೆ ತುಂಬ ಏನುಗಳಾಗ್ತವೆ. ತಲೆ ಒಳಗಡೆ ಎಲ್ಲಿ ನೋಡ್ರೆ ಏನುಗಳು ಕೆರ್ಕೊಳ್ತಾ ಇರ್ತಾರೆ, ಅವ್ರಿಗೆ ತುಂಬ ಮುಜುಗರ. ಇದು ಇಂಥವ್ರಿಗೆ ಆಗಬೇಕು ಅಂತ ಏನಿಲ್ಲ, ಗ್ರಾಮೀಣ ಪ್ರದೇಶದವ್ರಿಗೆ ಆಗಬೇಕು, ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಆಗಬೇಕು ಅಂತ ಏನಿಲ್ಲ. ತಲೆಯಲ್ಲಿ ಏನಾದರೆ ತುಂಬ ತೊಂದರೆ ಕೊಡುತ್ತೆ. ತುಂಬ ತೊಂದರೆ ಅಂತಂದರೆ ಎಲ್ಲೋ ಒಂದು ಫಂಕ್ಷನಲ್ಲಿ ನಿಂತಿರ್ತೀವಿ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇರ್ತೀವಿ, ತಲೆ ಕೆರೆಯೋ ಥರ ಆಗುತ್ತೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಯಾವುದೇ ಮುಜುಗರ ಪಡದೆ ದಯಮಾಡಿ ಈ ಒಂದು ಎಪಿಸೋಡ್ನಲ್ಲಿ ತೋರಿಸ್ತಕ್ಕಂಥ ಒಂದು ಸರಳವಾದ ಮನೆಮದ್ದನ್ನು ಮಾಡಿ ಬಳಸಿ. ಯಾವುದೇ ಕಾರಣಕ್ಕೂ ತಲೆಯಲ್ಲಿ ಏನು ಬರೋದಿಲ್ಲ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಸ್ನೇಹಿತರೆ, ಇವತ್ತು ಏನನ್ನು ಯಾವ ರೀತಿ ನಾವು ತಲೆಯಿಂದ ಹೊರಗಡೆ ದೂಡ್ಬೋದು ಮತ್ತು ಏನು ಬರ್ದಿರೋ ಥರ ಏನೇ ಬರಬಾರ್ದು ಜನ್ಮದಲ್ಲಿ, ನಮ್ಮ ತಲೆ ಒಳಗಡೆ ಏನೇ ಬರಬಾರ್ದು ಅಂತ ಯಾವ ರೀತಿ ನಾವು ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತೀನಿ. ತುಂಬ ಸರಳವಾದ ಒಂದು ಮಾಹಿತಿ ಸ್ನೇಹಿತರೆ. ಮಜ್ಜಿಗೆ ನಾವೇನು ಮಾಡ್ತೀವಿ ಅಂತಂದರೆ, ಮಜ್ಜಿಗೆಯನ್ನು ಮಾಡಿ ಮೊಸರನ್ನು ತಂದು ಹಾಗೆ ಇಟ್ಟಿರ್ತೀವಿ ಫ್ರಿಜ್ನಲ್ಲಿ. ಮಜ್ಜಿಗೆಯನ್ನು ಮಾಡಿ ಹೊರಗಡೆ ಚೆಲ್ತೀವಿ ನಾವು. ಉಳಿದಂಥ ಮಜ್ಜಿಗೆನ ಕೆಲವರು ಬಳಸಲ್ಲ, ಹೊರಗಡೆ ಚೆಲ್ತಾರೆ, ಹುಳಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ದಯಮಾಡಿ ಮಜ್ಜಿಗೆ ಉಳಿದ್ರೆ ಉಪ್ಪಾಕಿರಬಾರ್ದು ಅದಕ್ಕೆ. ನಿಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಮಜ್ಜಿಗೆ ಉಳಿದಿದ್ರೆ ಅದನ್ನು 2 ದಿವಸ ಆಗಿ ಅದು ಹುಳಿ ಬರುತ್ತೆ ಸ್ವಲ್ಪ, ಹಿಂಗೆ ನಾವು ಮೂಸಿ ನೋಡಿದ್ರೆ ಸಾಕು, ಅದು ಹುಳಿ ಬರುತ್ತೆ. ಅಂಥ ಮಜ್ಜಿಗೆಯನ್ನು ಸಂಪೂರ್ಣವಾಗಿ ನಿಮ್ಮ ತಲೆಗೆ ಸಂಪೂರ್ಣವಾಗಿ ಆ ಬುಡಕ್ಕೆ ಆ ಮಜ್ಜಿಗೆನ ತೆಗೆದುಕೊಂಡು ಬುಡಕ್ಕೆ ಸಂಪೂರ್ಣವಾಗಿ ಸವರಿ. ಏನಿರ್ತಕ್ಕಂಥವ್ರು ಸಂಪೂರ್ಣವಾಗಿ ಸವರಿದ್ರೆ, ಸವರ್ಬಿಟ್ಟು ಏನು ಮಾಡ್ಬೇಕಂದ್ರೆ ಒಂದು ಕ್ಯಾಪ್ ಹಾಕ್ಬೇಕು, ಇಲ್ಲಾಂದರೆ ಬಟ್ಟೆಯಿಂದ ಕಟ್ಟಬೇಕು, ಒಂದು ಕರ್ಚಿಪಿಂದ ಕಟ್ಟಬೇಕು, ಒಂದು 2-3 ಅವರ್ ಕಟ್ಟಬೇಕು. ಕಟ್ಟಿದ್ರೆ ಏನಿದ್ರೆ ಸಂಪೂರ್ಣವಾಗಿ ಏನು ಆ ತಲೆಯಿಂದ ಹೊರಗಡೆ ಹೋಗುತ್ತೆ. ಏನು ಯಾರಿಗೆ ಇಲ್ಲ ಮತ್ತು ಏನು ಯಾರಿಗೆ ಬರಬಾರ್ದು ಅಂತಕ್ಕಂಥವ್ರು ಈ ಒಂದು ವಿಧಾನವನ್ನು ಮಾಡಿದ್ರೆ ಅವರಿಗೆ ಶಾಶ್ವತವಾಗಿ ಅವ್ರ ತಲೆಯಲ್ಲಿ ಏನು ಬರಲ್ಲ. ಇದು ತುಂಬ ಸರಳವಾದ ಒಂದು ಮನೆಮದ್ದು, ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡ್ತಕ್ಕಂಥ ಮನೆಮದ್ದು. ಸ್ನೇಹಿತರೆ, ಈ ಒಂದು ಮನೆಮದ್ದನ್ನು ಮಾಡಿ ಬಳಸಿ ಇದರ ಒಂದು ಸದುಪಯೋಗನ ನೀವು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಶಿವಾನಂದ ಆಶ್ರಮ, ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ.
ಇಲ್ಲಿ ಪ್ರತಿ ಭಾನುವಾರ 9:30ರಿಂದ 6 ಗಂಟೆವರೆಗೆ ಔಷಧಿಗಳನ್ನು ಹಾಕ್ತೀವಿ. ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳ ಹನಿಗಳನ್ನು ಹಾಕ್ತೀವಿ. ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ತೋಟದ ಗುಡದಳಿನಲ್ಲಿ ಔಷಧಿಗಳನ್ನು ಹಾಕ್ತೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಸಂಪರ್ಕಿಸಿ ಔಷಧಿಯನ್ನು ಪಡೆದುಕೊಳ್ಳಿ, ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.